ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರ Venilla icecream. ಈ Venilla icecream ತಿನ್ನಾಕ ನೀವು ಹೊರಗಡೆನೂ ಹೋಗ್ಬೇಕಾಗಿಲ್ರಿ, ಮತ್ತ ಹೊರಗಡೆಯಿಂದ ಐಸ್ಕ್ರೀಮ್ ತರೋದು ಬೇಕಾಗಿಲ್ರಿ. ಮನಿ ಒಳಗ ಇರುವಂತ ಮೂರ ಮೂರು ಸಾಮಗ್ರಿ ಬಳಸಿ ಇಷ್ಟು ಸೂಪರ್ ಆಗಿರುವಂತ Venilla icecream ನ ಮಾಡಬಹುದ್ರಿ. ಹಂಗಾದ್ರ ಮತ್ತೆ ತಡರಿ, ಈ ಐಸ್ಕ್ರೀಮ್ ಮಾಡೋದ್ ಹೆಂಗಂತ ನೋಡ್ಕೊಂಡ್ ಬರೋಣ ಬರ್ರಿ. ಈಗ ನೋಡ್ರಿ, ನಾವಿಲ್ಲಿ ಮೊದ್ಲೇಕ ಒಂದ್ ಕಡಾಯಿನ ಬಿಸಿ ಮಾಡ್ಕೊಂಡಿವ್ರಿ. ಮತ್ತ ಅದಕ್ ನಾವ್ ಒಂದ್ ಏಳ್ನೂರ ಐವತ್ ಎಮ್ ಎಲ್ ಆಗುವಷ್ಟು ಹಾಲ್ ಹಾಕೊಂಡಿವ್ರಿ. ನೀವು ಬೇಕಾದ್ರ ಅರ್ಧ ಲೀಟರ್ ಒಳಗೂ ಮಾಡ್ಕೋಬಹುದ್ರಿ, ಮತ್ತ ಒಂದ್ ಲೀಟರ್ ಒಳಗೂ ಮಾಡ್ಕೋಬಹುದ್ರಿ. ಈಗ ಈ ಹಾಲ್ನ ಮೀಡಿಯಂ ಫ್ಲೇಮ್ ಒಳಗ ಒಂದ್ ಐದು ನಿಮಿಷ ತನ ಚಲೋ ತನಕ ಕಾಯಿಸ್ಕೋಬೇಕ್ರಿ. ಹಿಂಗ ಈ ಹಾಲ್ ಕಾದು ಒಂದ್ ಕುದಿ ಬರ್ಬೇಕ್ ನೋಡ್ರಿ, ಅಲ್ಲಿ ತನಕ ಕಾಯಿಸ್ಕೋಬೇಕ್ರಿ. ಮತ್ತ ಎಷ್ಟ್ ಸಣ್ಣ ಉರಿ ಒಳಗ ಈ ಹಾಲ್ ಕಾಸ್ಕೋತೀರಿ ನೋಡ್ರಿ, ಅಷ್ಟು ಚಲೋ ತಂಕೆನಿ ಬರ್ತೈತ್ರಿ. ಮತ್ತ ಎಷ್ಟ್ ಚಲೋ ತಂಕೆನಿ ಬರ್ತೈತೋ ಅಷ್ಟ ಚಲೋ ನಮ್ ಐಸ್ ಕ್ರೀಮ್ನು ಆಗ್ತೈತ್ರಿ. ಹಿಂಗ ಈ ಹಾಲ್ ಕಾಸ್ಕೊಳ್ಳುವಾಗ ಬರುವಂತ ಕೆನೆ ಐತಲ್ರಿ, ಇದನ್ನ ಹಾಲೊಳಗ ಹಿಂಗ ಒಂದ್ ಚಮಚೆಯಿಂದ ಮಿಕ್ಸ್ ಮಾಡ್ಕೊಂತ ಇರ್ಬೇಕ್ರಿ. ಮತ್ತ ಈ ಐಸ್ಕ್ರೀಮ್ ಮಾಡಕ್ ನಿಮ್ಗ ಯಾವ್ದೇ ಥರದ ವಿಪ್ಪಿಂಗ್ ಕ್ರೀಮ್ ಬೇಕಾಗುದಿಲ್ರಿ, ಮತ್ತ ಫ್ರೆಶ್ ಕ್ರೀಮ್ನು ಬೇಕಾಗುದಿಲ್ರಿ. ಈಗ ನಾವು ಕಾಸಾತೀವಲ್ರಿ, ಇಷ್ಟ್ ಹಾಲಾದ್ರ ಸಾಕಾಗತ್ರಿ. ಈಗ ಚಲೋ ತಂಗ ಕಾದಿರುವಂಥ ಹಾಲೊಳಗ ನಾವು ಒಂದ್ ಎರಡು ಚಮಚ ಆಗುವಷ್ಟು ಹಾಲನ್ನ ತೆಗೆದಿಟ್ಕೊಳತ್ತೀವ್ರಿ. ಹಿಂಗ ಹಾಲು ತೆಗೆದಿಟ್ಕೋರಿ, ಆಮೇಲೆ ಇದನ್ನ ಯಾಕಂತ ಹೇಳ್ತೀವ್ರಿ. ಮತ್ತ ಈ ಕಾದಿರೋ ಹಾಲಿಗೆ ನಾವು ಒಂದ್ ಕಪ್ ಆಗುವಷ್ಟು ಸಕ್ಕರೆ ಹಾಕೊಳತ್ತೀವ್ರಿ. ಸ್ಪೂನ್ ಲೆಕ್ಕದಾಗ ಹೇಳೋದಾದ್ರ ಒಂದ್ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕೊಂಡಿವ್ರಿ. ಒಂದ್ ಎರಡರಿಂದ ಮೂರ್ ನಿಮಿಷ ಈ ಸಕ್ಕರೆ ಕರಗೋ ತನಕ ಹಿಂಗ ಕೈ ಆಡ್ಸ್ಕೊಂತ ಇರ್ಬೇಕ್ರಿ. ಈ ಹಾಲೊಳಗ ಸಕ್ಕರೆ ಎಲ್ಲಾನು ಚಲೋ ತನಕ ಕರಗೋ ತನಕ ನಾವು ಇದಕ್ಕೊಂದ್ ಬೇಕಾದಂತಹ ಮಿಶ್ರಣನ ರೆಡಿ ಮಾಡ್ಕೊಳ್ಳೋಣ್ರಿ. ಆಗಲೇ ನಾವು ಹಾಲ್ ಕಾದ ತಕ್ಷಣ ಸ್ವಲ್ಪ ಹಾಲ್ ತೆಗೆದಿಟ್ಕೊಂಡಿದ್ವಲ್ರಿ, ಈಗ ಆ ಹಾಲಿಗೆ ಒಂದು ಮೂರು ಟೀ ಸ್ಪೂನ್ ಆಗುವಷ್ಟು ಕಸ್ಟರ್ಡ್ ಪೌಡರ್ ಹಾಕೊಳತ್ತೀವ್ರಿ. ಅಕಸ್ಮಾತ್ ನಿಮ್ ಹತ್ರ ಕಸ್ಟರ್ಡ್ ಪೌಡರ್ ಇಲ್ಲ ಅಂತಂದ್ರ ಕಸ್ಟರ್ಡ್ ಪೌಡರ್ ಬದ್ಲಿಗೆ ನೀವು ಕಾರ್ನ್ಫ್ಲೋರ್ ಆದ್ರೂ ಹಾಕೋಬಹುದ್ರಿ. ಅಕಸ್ಮಾತ್ ಕಾರ್ನ್ಫ್ಲೋರು ಇಲ್ಲ ಅಂತಂದ್ರ ಎಮ್ ಟಿ ಆರ್ದ ಬಾದಾಮ್ ಮಿಕ್ಸ್ ಪೌಡರ್ ಸಿಗತ್ತಲ್ರಿ, ಅದನ್ನ ಬೇಕಾದ್ರೂ ಹಾಕೋಬಹುದ್ರಿ. ಸಣ್ಣ ಸಣ್ಣ ಪ್ಯಾಕೆಟ್ ಸಿಗ್ತಾವಲ್ರಿ, ಅಂತ ಪ್ಯಾಕೆಟ್ನ ಎರಡು ಬಳಸಿದ್ರ ಸಾಕಾಗತ್ರಿ. ಈಗ ಈ ಕಸ್ಟರ್ಡ್ ಪೌಡರ್ನ ಚಲೋ ತಂಗ ಮಿಕ್ಸ್ ಮಾಡ್ಕೊಂಡಿವ್ರಿ. ಮತ್ತು ಈ ಕಸ್ಟರ್ಡ್ ಪೌಡರ್ ಮಿಶ್ರಣ ಈ ಹದಕ್ಕೆ ಇರ್ಬೇಕ್ರಿ. ಈಗ ಇದನ್ನೆಲ್ಲಾನು ಚಲೋ ತಂಗ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವು ಕಾಯಕ್ಕೆ ಹಾಲು ಇಟ್ಕೊಂಡಿದ್ವಲ್ರಿ, ಅದಕ್ಕೆ ಇದನ್ನೆಲ್ಲಾನು ಹಾಕೊಳತ್ತೀವ್ರಿ. ಹಿಂಗ ಈ ಕಸ್ಟರ್ಡ್ ಮಿಶ್ರಣ ಹಾಕೊಂಡ್ ಕೂಡಲೇ ತಡ ಮಾಡ್ಲಾರ್ದ ಹಿಂಗ ಮಿಕ್ಸ್ ಮಾಡ್ಕೊಳಕ ಸ್ಟಾರ್ಟ್ ಮಾಡ್ಬೇಕ್ರಿ. ನಾವಿಲ್ಲಿ ಕಸ್ಟರ್ಡ್ ಮಿಶ್ರಣ ಹಾಕೊಂಡಿವಲ್ರಿ, ಇದೆಲ್ಲಾನು ಗಂಟು ಗಂಟಾಗಕ್ಕೆ ಚಾಲೂ ಆಕೇತ್ರಿ. ಹಾಗಾಗಿ ಕೈ ಬಿಡ್ಲಾರ್ದ ಇದನ್ನ ಸ್ವಲ್ಪ ಹಿಂಗ ಮಿಕ್ಸ್ ಮಾಡ್ಕೊಂತ ಇರ್ಬೇಕ್ರಿ. ಹಿಂಗ ಕಸ್ಟರ್ಡ್ ಮಿಶ್ರಣ ಹಾಕಿದ್ಮೇಲೆ ಭಾಳ ಏನು ಟೈಮ್ ತಗೊಳೋದಿಲ್ರಿ. ಒಂದು ಮೂರಿಂದ ನಾಲ್ಕು ನಿಮಿಷದೊಳಗೆ ಈ ಹಾಲೆಲ್ಲಾನು ಗಟ್ಟಿ ಆಕೇತ್ರಿ. ಈಗ ನೀವ ನೋಡ್ಬೋದ್ರಿ, ಸ್ಟಾರ್ಟಿಂಗ್ ಹಾಲೆಷ್ಟು ತೆಳ್ಳಗಿತ್ತು ಮತ್ತು ಈಗ ಗಟ್ಟಿ ಹಾಕೊಂತ ಬಂದೈತಿ ಅನ್ನೋದು. ಮತ್ತು ಯಾವ್ದೇ ಕಾರಣಕ್ಕೂ ಇದನ್ನ ಕೈ ಬಿಡಬಾರ್ದ್ರಿ, ಹಿಂಗ ಮಿಕ್ಸ್ ಮಾಡ್ಕೊಂತನ ಇರ್ಬೇಕ್ರಿ. ಅಕಸ್ಮಾತ್ ಕೈ ಬಿಟ್ರಿ ಅಂತಂದ್ರೆ ಇದು ತಳ ಹಿಡಿತೈತ್ರಿ, ಮತ್ತು ಸುತ್ತಲೂ ಹಿಂಗ ಕೆನಿಗಟ್ಟದಂಗೆ ಆಗ್ತೈತ್ರಿ. ಹಾಗಾಗಿ ಆಗಾಗ ಇದನ್ನ ಕೆನಿ ಎಲ್ಲಾನು ಮಿಕ್ಸ್ ಮಾಡ್ಕೊಂತ ತಳ ಹಿಡಿಲಾರ್ದಂಗ ಮಿಕ್ಸ್ ಮಾಡ್ಕೊಂತ ಇರ್ಬೇಕ್ರಿ. ಈಗ ಈ ಮಿಶ್ರಣ ಎಲ್ಲಾನು ಗಟ್ಟಿ ಹಾಕೊಂತ ಬಂತು, ಈ ಹದಕ್ಕೆ ಬಂತು ಅಂತಂದ್ರೆ ಗ್ಯಾಸ್ನ ಆಫ್ ಮಾಡ್ಬೇಕ್ರಿ. ಮತ್ತು ಈಗ ಇದನ್ನ ಒಂದು ಐದರಿಂದ ಹತ್ತು ನಿಮಿಷ ತಣ್ಣಗಾಕ ಬಿಟ್ಬಿಡ್ಬೇಕ್ರಿ.
ಈಗ ಈ ಮಿಶ್ರಣ ಎಲ್ಲನೂ ಆರಿದ ಮೇಲೆ ನಾವು ಇದನ್ನು ಒಂದು ಬೌಲ್ಗೆ ಹಾಕೊಳತ್ತೀವ್ರಿ. ಮತ್ತು ಹಿಂಗೆ ಒಂದು ಬೌಲ್ಗೆ ಹಾಕೊಂಡಾದ್ಮೇಲೆ ಈಗ ಈ ಮಿಶ್ರಣನ ಒಂದರಿಂದ ಎರಡು ತಾಸು ತನಕ ಫ್ರೀಝರ್ನಾಗ ಇಡ್ಬೇಕ್ರಿ. ಹಿಂಗೆ ಇಡೋದ್ರಿಂದ ಏನಾಗ್ತೈತ್ರಿ, ಈ ಕಸ್ಟರ್ಡ್ ಮಿಶ್ರಣ ಇನ್ನೂ ಸ್ವಲ್ಪ ಗಟ್ಟಿ ಆಕೈತ್ರಿ. ಮತ್ತು ಅಷ್ಟಲ್ರಿ, ಕ್ರೀಮಿ ಕನ್ಸಿಸ್ಟೆನ್ಸಿಗೆ ಬರೋದ್ರಿಂದ ನಾವು ಮಾಡುವಂಥ ಐಸ್ಕ್ರೀಮ್ ಟೇಸ್ಟ್ನು ಚಲೋ ಆಗ್ತೈತ್ರಿ. ಈಗ ಇದನ್ನ ನಾವು ಒಂದರಿಂದ ಎರಡು ತಾಸು ಫ್ರಿಜ್ ಒಳಗೆ ಇಟ್ಕೊಂಡು ತಕ್ಕೊಂಡೀವ್ರಿ. ಈಗ ಒಂದರಿಂದ ಎರಡು ತಾಸು ಆದ್ಮೇಲೆ ಇದೆಲ್ಲನೂ ಮಸ್ತ್ ತಣ್ಣಗಾಗಿರ್ತೈತ್ರಿ. ಈಗ ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ ತೊಗೊಂಡೀವ್ರಿ. ಮತ್ತು ಅದಕ್ಕೆ ನಾವು ರೆಡಿ ಮಾಡ್ಕೊಂಡಂಥ ಮಿಶ್ರಣನ ಹಾಕೊಳತ್ತೀವ್ರಿ. ಹಿಂಗೆ ಈ ಮಿಶ್ರಣನ ತಣ್ಣಗೆ ಮಾಡಿ ಹಾಕೊಳ್ಳೋದ್ರಿಂದ ಕ್ರೀಮಿ ಕನ್ಸಿಸ್ಟೆನ್ಸಿಗೆ ಬರತ್ರಿ. ಮತ್ತು ಇದನ್ನ ಮಿಕ್ಸಿ ಮಾಡ್ಕೊಳ್ಳುವಾಗ ಕಡಿಮೆ ನಂಬರ್ ಇಟ್ಟು ಮಿಕ್ಸಿ ಮಾಡ್ಕೋಬೇಡ್ರಿ, ಆದಷ್ಟು ಹೈ ನಂಬರ್ ಇಟ್ಟು ಮಿಕ್ಸಿ ಮಾಡ್ಕೋರಿ. ಈಗ ಇದನ್ನ ರುಬ್ಕೊಂಡಾದ್ಮೇಲೆ ನೀವು ಇಲ್ಲಿ ನೋಡ್ಬಹುದ್ರಿ, ಇದ್ರ ಕನ್ಸಿಸ್ಟೆನ್ಸಿ ಹೆಂಗ ಕ್ರೀಮಿ ಆಗಿ ಬಂದೈತಿ ಅಂತ. ನೀವು ಈ ಮಿಶ್ರಣನ ಮಿಕ್ಸಿ ಮಾಡ್ಕೊಂಡಾದ್ಮೇಲೆ ಈ ಒಂದು ಕನ್ಸಿಸ್ಟೆನ್ಸಿಗೆ ಇರ್ಬೇಕ್ರಿ. ಮತ್ತು ಈಗ ನೀವು ಇಲ್ಲಿ ನೋಡತ್ತಿರಲ್ರಿ, ಈ ಕನ್ಸಿಸ್ಟೆನ್ಸಿ ಪರ್ಫೆಕ್ಟ್ ಆಗಿ ಐತ್ರಿ. ಈಗ ಈ ಮಿಶ್ರಣ ಎಲ್ಲಾನು ನಾವು ಒಂದು ಪ್ಲಾಸ್ಟಿಕ್ ಬಾಕ್ಸಿಗೆ ಹಾಕೊಳತ್ತೀವ್ರಿ. ನಿಮ್ಮ ಹತ್ರ ಏರ್ ಟೈಟ್ ಕಂಟೈನರ್ ಇದ್ರೆ ಅದನ್ನಾದರೂ ಬಳಸಬಹುದ್ರಿ, ಇಲ್ಲ ಮನೆ ಒಳಗೆ ಐಸ್ಕ್ರೀಮ್ ತಂದಂಥ ಡಬ್ಬಿ ಇದ್ರೆ ಅದನ್ನು ಬಳಸಬಹುದ್ರಿ. ನಾವಿಲ್ಲಿ ಮನೆ ಒಳಗೆ ಖರ್ಜೂರ್ ತಂದಂಥ ಒಂದು ಡಬ್ಬಿ ಇತ್ರಿ, ಸೊ ಹಾಗಾಗಿ ಅದ್ರೊಳಗೆ ಹಾಕೊಂಡೀವ್ರಿ. ಈ ಒಂದು ಐಸ್ಕ್ರೀಮ್ ಮಾಡ್ಕೊಳಕ ನೀವು ಇಂಥ ಡಬ್ಬಿ ಒಳಗೆ ಹಾಕ್ಬೇಕಂತ ಏನೂ ಇಲ್ರಿ. ಹಿಂಗೆ ನಿಮ್ಮ ಮನೆ ಒಳಗೆ ಇರುವಂಥ ಯಾವ್ದಾದ್ರು ಒಂದು ಪ್ಲಾಸ್ಟಿಕ್ ಬಾಕ್ಸ್ಗೆ ಈ ಮಿಶ್ರಣ ಎಲ್ಲಾನು ಹಾಕೋರಿ. ಈಗ ಇದಕ್ಕೆ ಮ್ಯಾಲ ಮುಚ್ಚಳ ಮುಚ್ಚಿ ನಾವ್ ಇದನ್ನ ಒಂದು ಇಡೀ ರಾತ್ರಿ ಫ್ರಿಜ್ನಾಗ ಇಟ್ಕೊಂಡೀವ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ಒಂದು ಇಡೀ ರಾತ್ರಿ ಫ್ರಿಜ್ ಒಳಗ ಇಟ್ಟಂತ ಐಸ್ಕ್ರೀಮ್ ಎಷ್ಟು ಪರ್ಫೆಕ್ಟ್ ಆಗಿ ಬಂದೈತಿ ಅಂತ. ನೀವು ಅಕಸ್ಮಾತ್ ಈ ಡಬ್ಬಿನ ಯಾರಿಗಾದ್ರೂ ತೋರಿಸಿದ್ರಿ ಅಂತಂದ್ರ, ಮನಿ ಒಳಗ ಈ ಐಸ್ಕ್ರೀಮ್ ಮಾಡೀರಿ ಅಂತ ಹೇಳಿದ್ರ ಯಾರು ಇದನ್ನ ನಂಬಂಗಿಲ್ರಿ. ಯಾಕಂದ್ರ ಹೊರಗಡೆ ತರೋದಕ್ಕಿಂತ ಯಾವ್ದ್ರಾಗೂ ಈ ಐಸ್ಕ್ರೀಮ್ ಕಡಿಮೆ ಇರುದಿಲ್ರಿ. ಈಗ ಈ ಐಸ್ಕ್ರೀಮ್ ಎಲ್ಲಾನು ನಾವು ಸ್ಕೂಪ್ ಮಾಡ್ಕೊಳತ್ತೀವ್ರಿ. ನೀವಿಲ್ಲಿ ನೋಡ್ಬೋದ್ರಿ, ಈ ಐಸ್ಕ್ರೀಮ್ ಎಷ್ಟು ಪರ್ಫೆಕ್ಟ್ ಆಗಿ ಸೆಟ್ ಆಗೈತಿ ಅಂತ. ಹಿಂಗೆ ಮನೆ ಒಳಗೆ ಇರುವಂಥ ಕಡಿಮೆ ಪದಾರ್ಥನ ಬಳಸಿ ಈ ಒಂದು ಐಸ್ ಕ್ರೀಮ್ನ ಮಾಡೋದ್ರಿಂದ ನೀವು ಹೊರಗಡೆಯಿಂದ ಐಸ್ ಕ್ರೀಮ್ನ ತರುವಂಥ ಅವಶ್ಯಕತೆ ಇರುವುದಿಲ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ನಾವು ಐಸ್ ಕ್ರೀಮ್ನ ಸ್ಕೂಪ್ ಮಾಡ್ಕೊಂಡಾದ್ಮೇಲೂ ಎಷ್ಟು ಪರ್ಫೆಕ್ಟಾಗಿ ಈ ಐಸ್ ಕ್ರೀಮು ಸೆಟ್ ಆಗೈತಿ ಅಂತ. ಈಗ ಈ ಐಸ್ ಕ್ರೀಮ್ ಎಲ್ಲವನ್ನು ನಾವು ಸರ್ವ್ ಮಾಡತ್ತೀವ್ರಿ. ನೋಡಿದ್ರಲ್ರಿ ಎಷ್ಟು ಈಸಿ ಆಗಿತ್ತು ಈ ರೆಸಿಪಿ ಅಂತ. ಮನಿ ಒಳಗ ಇರುವಂಥ ಜಸ್ಟ್ ಮೂರ ಮೂರು ಪದಾರ್ಥನ ಬಳಸಿ ಹೊರಗಡೆ ಸಿಗೋದಕ್ಕಿಂತನೂ ಸೂಪರ್ ಆಗಿರುವಂಥ ಐಸ್ ಕ್ರೀಮ್ನ ಮಾಡಬಹುದು ಅಂತ. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಹಿಂಗೆ ಐಸ್ ಕ್ರೀಮ್ನ ಸರ್ವ್ ಮಾಡುವಾಗ ನಿಮ್ಗೆ ಇಷ್ಟ ಆಗುವಂಥ ಯಾವ್ದಾದ್ರೂ ಡ್ರೈ ಫ್ರೂಟ್ಸ್ನ ಹಾಕ್ರಿ. ಇಲ್ಲ ನೀವೇನ್ರ ಈ ಐಸ್ ಕ್ರೀಮ್ನ ಸಣ್ಣ ಹುಡುಗರಿಗೆ ಕೊಡೋದಾದ್ರೆ ಇದಕ್ಕೆ ಮ್ಯಾಲೆ ಸ್ವಲ್ಪ ಟೂಟಿ ಫ್ರೂಟಿ ಇಲ್ಲ ಅಂದ್ರೆ ಚೆರಿ ಆದರೂ ಹಾಕಿ ಕೊಡ್ರಿ. ಇಂಥ ಮತ್ತಷ್ಟು ರೆಸಿಪಿನ ನೋಡಬೇಕು ಅಂದ್ರೆ ತಪ್ಪಲಾರ್ದ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.